ಕೆಲವು ದಿನಗಳಿಂದ ಸಾಯಂಕಾಲವಾಗುವ ಹೊತ್ತಿಗೆ ವಿಪರೀತವಾಗಿ ಚಳಿಯಾಗುತ್ತಿದ್ದರಿಂದ Anamika, ಅಂಜಲಿ, ಅವನಿಯರು ಬಹಳ ಕಷ್ಟಪಡ್ತಾ ಇದ್ರು. ಚಳಿಗೆ ಕಷ್ಟಪಡುತ್ತಲೇ ಮನೆ ಕೆಲಸಗಳನ್ನು ಮಾಡ್ಕೋತಾ ಇದ್ರು ಅವು ಮೂವರು ಸೊಸೆಂದಿರು. ಇನ್ನು ಅತ್ತೆ ಶಾರದ ಮಾತ್ರ ತಮ್ಮ ಸೊಸೆಂದರಲ್ಲಿ ಬಂದ ಬದಲಾವಣೆ ನೋಡಿ ಬಹಳ ಕೋಪದಿಂದಿರ್ತಾಳೆ. ಹಾಗೆ ಒಂದು ದಿನ, ಅಮ್ಮ ಅವನಿ ಅವನಿ, ನಿನ್ನೆ ನಮ್ಮ ಕರಿತಾ ಇರೋದು ಕೇಳಿಸ್ತಾ ಇಲ್ವಾ? ಕಿವಿ ಕೆಲಸ ಮಾಡ್ತಾ ಇಲ್ವಾ ನಿಂಗೆ? ಅವನಿ ಬೆಡ್ಶೀಟ್ ಅನ್ನ ಹೊದ್ಕೊಂಡು ಅಲ್ಲಿಗೆ ಬರ್ತಾಳೆ. ಏನೋ ಹೇಳಿ ಅತ್ತೆ, ಆ ಬೆಡ್ಶೀಟ್ ಹೊದ್ಕೊಳ್ಳೋದೇನೋ, ಅಷ್ಟೊಂದು ಸುಸ್ತಾಗೋದೇನೋ? ನಾನ್ ಹೇಳ್ತಾ ಇದ್ರೆ ನನ್ನ ಕಣ್ಣ ಮುಂದೆನೆ ಮುದುಕಿ ಆದ ಹಾಗೆ ಅನಿಸ್ತಾ ಇದೀಯ ನಿಂಗೆ? ಅತ್ತೆ, ಚಳಿ ಸಾಯಿಸ್ತಾ ಇದೆ, ನಿಮ್ಗೆ ಚಳಿ ಆಗ್ತಾ ಇಲ್ವಾ? ನನ್ಗಂತೂ ಕಷ್ಟವಾಗ್ತಿದೆ, ಗಡಗಡ ನಡುಗ್ತಾ ಇದ್ದೀನಿ ಅತ್ತೆ. ಈ ವಯಸ್ಸಲ್ಲಿ ನೀನ್ ಅನ್ಬೇಕಾದ ಮಾತುಗಳ ಇದು? ಮನೆ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ, ಕನಿಷ್ಠ ಅಡ್ಗೆ ಕೆಲಸ ಕೂಡ ಏನೂ ಅಂದ್ಕೋತಾ ಇಲ್ಲ. ಚಳಿಗಾಲದ ಹೆಸರಲ್ಲಿ ನೀವು ನಿಮ್ ಇಷ್ಟ ಬಂದ ಹಾಗೆ ಮಾಡ್ತಾ ಇದ್ದೀರಾ, ಏನಮ್ಮ ನೀವು? ಶಾರದಾ ಹಾಗೆ ಅನ್ನುತ್ತಲೇ ಅವನಿಗೆ ಕೋಪ ಒತ್ಕೊಂಡು ಬರುತ್ತೆ. ಆ ಕೋಪದಲ್ಲಿಯೇ ಅಲ್ಲಿಯವರೆಗೂ ತನ್ನ ಅತ್ತೆಯನ್ನು ಏನೋ ಅನ್ನದ ಅವನಿ ಆ ಕ್ಷಣದಲ್ಲಿ ಕೋಪವನ್ನು ತಡಿಲಾರ್ದೆ ಹೋಗ್ತಾಳೆ. ತಕ್ಷಣ ತನ್ನ ಅತ್ತೆಯನ್ನು ನೋಡಿ, ನೀವ್ ಯಾವಾಗ್ಲೂ ಹೀಗೇನಾ? ನೀವು ಬದ್ಲಾಗಲ್ವಾ? ನಿಮ್ಗೆ ಯಾವಾಗ್ಲೂ ನಿಮ್ ಧ್ಯಾನನೇನಾ? ನಿಮ್ ಬಗ್ಗೆನೇ ಆಲೋಚಿಸ್ಬೇಕು, ನೀವ್ ಹೇಳುವ ಕೆಲ್ಸನೇ ಮಾಡ್ಬೇಕು, ನಿಮ್ಗೆ ಇಷ್ಟ ಬಂದ ಹಾಗಿರ್ಬೇಕು, ಎಲ್ಲ ನಿಮ್ ಇಷ್ಟದ ಪ್ರಕಾರನೇ ಸಾಗಬೇಕಲ್ವಾ? ಮನೆಯಲ್ಲಿ ಇನ್ನೂ ಇಬ್ರು ಸೊಸೆಂದ್ರಿದ್ದಾರೆ, ಅವ್ರನ್ನೇನು ಅನ್ನೋದಿಲ್ಲ, ನನ್ನನ್ನು ಮಾತ್ರ ಮಾತಿನಿಂದ ಚುಚ್ಚಿ ಚುಚ್ಚಿ ಸಾಯಿಸ್ತೀರಲ್ಲ. ಇನ್ನು ಸಾಕು, ಬಾಯಿ ದೊಡ್ಡದಾಗ್ತಾ ಇದೆ. ನೀವ್ ಹಾಗೆ ಮಾತಾಡಿದ್ರೆ ನನ್ ಬಾಯಿ ಕೂಡ ಹಾಗೆ ಮಾತಾಡುತ್ತೆ ಅತ್ತೆ. ನಿಮ್ಮ ಕೋಪನ ನಿಮ್ಮಿಬ್ರು ಸೊಸೆ ಮೇಲೆ ತೋರಿಸ್ರಿ, ನನ್ ಮೇಲೆ ಅಲ್ಲ ಎನ್ನುತ್ತಾ ಅವನಿ ಬೇಸರ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ತನ್ನ ಚಿಕ್ಕ ಸೊಸೆಯನ್ನು ನೋಡಿ ಶಾರದಂಗೆ ಹೇಳಲಾರದಷ್ಟು ಕೋಪ ಬರುತ್ತೆ. ಇನ್ನು ಆ ಕೋಪದಲ್ಲಿಯೇ ಮಿಕ್ಕ ಇಬ್ಬರು ಸೊಸೆಂದರ ಹತ್ರಕ್ಕೆ ಹೋಗ್ತಾಳೆ. ಮೊದಲು ಅಂಜಲಿ ರೂಮ್ನೊಳಗೆ ಹೋಗ್ತಾಳೆ. ಅಲ್ಲಿಗೆ ಹೋಗಿ ನೋಡಿದರೆ ಮಂಚದ ಮೇಲೆ ಬಟ್ಟೆಗಳ ರಾಶಿ ಇರುತ್ತೆ. ಬಹಳ ದೊಡ್ಡದಾಗಿರುವ ಬಟ್ಟೆಯ ರಾಶಿಯನ್ನು ನೋಡಿ ಗಾಬರಿಯಾಗುತ್ತಾ ಅಂಜಲಿಯನ್ನು ಕರೀತಾಳೆ. ಅಮ್ಮ ಅಂಜಲಿ, ಅಂಜಲಿ, ಏನಾಗಿ ಹೋದ್ಯಮ್ಮ? ಈ ಬಟ್ಟೆ ರಾಶಿ ಏನು? ನಿಜಕ್ಕೂ ಮನೇಲಿ ಇದ್ಯಾ ಇಲ್ವಾ ನೀನು? ಇಲ್ ನೋಡಿ, ಇಲ್ಲೇ ಇದೀನತ್ತೆ. ಎಲ್ಲಿದ್ಯಮ್ಮ? ನನ್ಗೆ ನಿನ್ ಮಾತ್ ಕೇಳಿಸ್ತಾ ಇದೆ, ಕಾಣಿಸ್ತಾ ಇಲ್ಲ, ಎಲ್ಲಿದ್ಯಮ್ಮ? ಇಲ್ ನೋಡಿ ಅತ್ತೆ, ಬಟ್ಟೆಗಳ ರಾಶಿ ಕೆಳಗಿದ್ದೀನಿ. ಬಟ್ಟೆಗಳ ರಾಶಿಗಳ ಕೆಳಗಿರುವ ಅಂಜಲಿಯನ್ನು ನೋಡಿ ಶಾರದಂಗೆ ಕೋಪ ಒತ್ಕೊಂಡು ಬರುತ್ತೆ. ಅಲ್ಲಿವರೆಗೂ ಅವನ ಮೇಲಿರುವ ಕೋಪವನ್ನು ಹಾಗೆ ಇಟ್ಕೊಂಡು ಈಗ ಅಂಜಲಿ ಮಾಡ್ತಾ ಇರುವ ಕೆಲಸಕ್ಕೆ ಕೋಪ ನೆತ್ತಿಗೆ ಇರುತ್ತೆ. ನಿನ್ಗೇನಾದ್ರೂ ಹುಚ್ಚು ಹಿಡ್ದಿದ್ಯಾ? ಏನ್ ಮಾಡ್ತಾ ಇದೀಯಾ ಅರ್ಥವಾಗ್ತಾ ಇದೀಯಾ ನಿಂಗೆ? ಮೊದಲು ಈ ಹುಚ್ಚು ಕೆಲಸ ಏನು? ಅತ್ತೆ, ಚಳಿಯ ತೀವ್ರತೆ ಹೆಚ್ಚಾಗಿದೆ ಅಲ್ವಾ? ನಾನು ತಡಿಲಾರ್ದೆ ಹೀಗೆ ಮಾಡ್ದೆ ಅತ್ತೆ.
ಚಿಚಿ, ನಂಗೆ ಒಳ್ಳೆ ಸೊಸೆಂದ್ರು ಸಿಕ್ಕಿದ್ದಾರೆ. ಒಬ್ಬೊಬ್ರದ್ದು ಒಂದೊಂದ್ ತರ. ಹೊರಗಡೆ ಮನೆ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ. ಚಳಿ ಅಂತ ಹೇಳಿ ಏನೇನೋ ಮಾಡ್ತಾ ಇದ್ದೀರಲ್ಲಮ್ಮ. ಮೊದ್ಲು ನೀನು ಬಟ್ಟೆಗಳಿಂದ ಹೊರಗ್ ಬಾ. ಅತ್ತೆ, ಅದಲ್ಲ ಅತ್ತೆ, ಚಳಿಗೆ ಸಾಯೋ ಹಾಗಿದೀನಿ ಅತ್ತೆ. ಚಳಿಗ್ ಸಾಯೋದಂದ್ರೇನೆ ಹುಚ್ಚಲ್ದೆ ಇನ್ನೇನು? ಆ ಬಟ್ಟೆಗಳ ಕೆಳಗೆ ಉಸಿರಾಡದೆ ಸಾಯ್ತೀಯ ಏನೋ, ಮೊದ್ಲು ಹೊರಗ್ ಬಾ. ಹಾಗೆ ಶಾರದಾ ಹೇಳುತ್ತಲೇ ಅಂಜಲಿ ಬಟ್ಟೆಗಳನ್ನು ಪಕ್ಕಕ್ಕೆ ಹಾಕಿ ಅತ್ತೆಯ ಮುಂದೆ ಬರುತ್ತಾಳೆ. ಶಾರದಳ ಕೋಪವನ್ನು ನೋಡಿ ಅಂಜಲಿ ಭಯಪಡ್ತಾ ಇರ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ Anamika ಬರ್ತಾಳೆ. ಅನಾಮಿಕನ್ನು ನೋಡಿದ ಶಾರದಾ, ಏನಮ್ಮ ನೀನೇನ್ ಮಾಡ್ತಾ ಇದೀಯಾ? ಚಳಿನ ತಡೀಲಾರ್ದೆ ಹೊಸದಾಗಿ ಏನಾದ್ರು ಮಾಡ್ತಾ ಇದೀಯಾ? ನಾನು ನಿನ್ ರೂಮ್ಗೆ ಬರ್ತಾ ಇದ್ದೀನಲ್ಲ, ಇಷ್ಟರಲ್ಲಿ ನೀನೇ ಬಂದ್ಯೆ? ಏನತ್ತೆ ನೀವು ತಮಾಷೆಗೆ ಮಾತಾಡ್ತಾ ಇದ್ದೀರಾ ಇಲ್ಲ ಕೋಪದಿಂದ ಮಾತಾಡ್ತಾ ಇದ್ದೀರಾ? ನನ್ ಮುಖಕ್ಕೆ ತಮಾಷೆ ಬೇರೆನಾ? ನಾನು ನಿಮ್ ಹಾಗೆ ಮನುಷ್ಯಳೇ ಅಲ್ವಾ? ಕೋಪ ಖಚಿತವಾಗಿ ಬರುತ್ತೆ. ಅದಲ್ಲ ಅತ್ತೆ, ನಿಜಕ್ಕೂ ಏನ್ ನಡೀತೋ ಹೇಳಿ. Anamika ಹಾಗೆ ಕೇಳುವ ಹೊತ್ತಿಗೆ ಶಾರದಾ ಅಲ್ಲಿಯವರೆಗೂ ನಡೆದಿದ್ದೆಲ್ಲವನ್ನೂ ಹೇಳುತ್ತಾಳೆ. ಅದನ್ನೆಲ್ಲ ಕೇಳಿದ ನಂತರ Anamika ನಗುತ್ತಾಳೆ. ಇಷ್ಟರಲ್ಲಿ ಅಲ್ಲಿಗೆ ಅವನಿ ಕೂಡ ಬರ್ತಾಳೆ. ಈಗ ಮೂವರು ಸೊಸೆಂದ್ರು ಒಂದೇ ಕಡೆಗೆ ಸೇರಿದ್ದರಿಂದ ಶಾರದಾ ತನ್ನ ಪ್ರತಾಪವನ್ನು ತೋರಿಸಬೇಕು ಅಂದ್ಕೋತಾಳೆ. ಕೋಪವನ್ನೆಲ್ಲ ಒಂದು ಕಡೆ ತಂದ್ಕೊಂಡು, ಮನೆಯಲ್ಲಿ ಒಬ್ಳು ಮುದುಕಿ ಇದ್ದಾಳೆ ಅಂತ ನಿಮಗ್ ಗೊತ್ತಲ್ಲ, ನಾನು ಚಳಿಗಾಲ ಬಂದ್ರೆ ಯಾವ ಕಷ್ಟ ಪಡದೆ ಇದ್ದೀನಿ, ನಿಮ್ಗೆ ನಮ್ಮ ಎಲ್ರೂ ಆರೋಗ್ಯವಾಗಿ ಇದ್ದೀರಲ್ಲ, ನಾವು ಬಿಸಿಲನ್ನ ತಟ್ಕೋಬಲ್ರು, ಮಳೆನ ತಟ್ಕೋಬಲ್ರು, ಈ ಚಳಿನ ಮಾತ್ರ ತಡಿಲಾರ್ವಾ ಹೇಳಿ? ಚಳಿನ ಕೂಡ ತಟ್ಕೋಬೇಕು, ಅದಕ್ಕಾಗಿಯೇ ಅಲ್ವಾ ಅಡ್ಗೆ ಮನೆ ಇರೋದು. ಈ ಬೆಡ್ಶೀಟ್ ಹೊತ್ಕೊಳ್ಳೋದು, ಬಟ್ಟೆಗಳ ಕೆಳಗೆ ಮಲ್ಗೋದು, ಇದೆಲ್ಲ ಚಿಕ್ಕ ಮಕ್ಕಳು ಮಾಡುವ ಕೆಲ್ಸ. ಈಗ ಏನಾಯ್ತು ಅಂತ ನೀವ್ ಹಾಗೆ ಅರಚ್ತಾ ಇದ್ದೀರಾ? ನಾವೇನು ಚಿಕ್ಕ ಮಕ್ಕಳಲ್ಲ, ಆ ವಿಷಯ ನೆನಪಿನಲ್ಲಿ ಇಟ್ಕೊಳ್ಳಿ ನೀವು. ನಾವು ನೀವು ಆಡ್ಕೊಳ್ಳುವ ಗೊಂಬೆ ಅಲ್ಲ ಅತ್ತೆ. ನಿಮ್ಗೇನ್ ಬೇಕೋ ನೀವು ಹೇಳದೆ ನಮ್ಮೇಲೆ ಹೀಗೆ ನಿಂದೆ ಹಾಕಿದ್ರೆ ಹೇಗೆ ಅತ್ತೆ? ಅಲ್ನೋಡು, ಮತ್ತೆ ನೋಡು, ನನ್ ಮೇಲೆ ಬಾಯಿ ಏರಿಸ್ತಾ ಇದ್ದಾಳೆ. ನೀವು ಇಷ್ಟ ಬಂದಾಗೆ ಮಾತಾಡೋದಲ್ಲ. ಮೊದ್ಲು ಮನೆಯಲ್ಲಿ ಅಡ್ಗೆ ಕೆಲ್ಸ ಏನಾದ್ರು ಮಾಡಿದ್ರಾ? ಚಳಿಗೆ ಏನಾದ್ರೂ ಬಿಸಿ ಬಿಸಿಯಾಗಿ ತಿಂದ್ರೆ ಚಳಿ ಕೂಡ ಓಡಿ ಹೋಗುತ್ತೆ. ಆದ್ರೆ ನೀವು ಅದ್ರ ಬಗ್ಗೆ ಆಲೋಚನೆ ಮಾಡದೆ ಏನೇನೋ ಮಾಡ್ತಾ ಇದ್ದೀರಾ. ಈಗ ಏನ್ ಮಾಡು ಅಂತೀರಾ ಅದು ಕೂಡ ನೀವೇ ಹೇಳಿ ಎಂದು ಅಂಜಲಿ ಅನ್ನುತ್ತಲೇ ಶಾರದಂಗೆ ವಿಪರೀತ ಕೋಪ ಹೆಚ್ಚಾಗುತ್ತೆ. ಆ ಕೋಪದಿಂದಲೇ ಅಲ್ಲಿರುವ ಸಾಮಾನುಗಳನ್ನು ತೆಗೆದು ಬಿಸಾಕ್ತಾ ಇರ್ತಾಳೆ. ಇಷ್ಟ ಬಂದ ಹಾಗೆ ಮಾತಾಡ್ತಾ ಇದ್ದೀರಾ. ಈ ಮನೆಯಲ್ಲಿ ಅತ್ತೆ ಅಂತ ಸ್ವಲ್ಪ ಗೌರವ ಕೂಡ ಇಲ್ಲ. ಮುದುಕಿ ಕಸ ಅಂತ ಹೇಳಿ ನನ್ ಮೇಲೆ ಪ್ರತಾಪ ತೋರಿಸ್ತಾ ಇದ್ದೀರಾ. ಈ ಮನೆಯಿಂದ ಹೊರಗೆ ಹೋಗೋದಕ್ಕೆ ನೀವು ಮಾಡೋ ಪ್ರಯತ್ನ ಅಂದ್ಕೋತೀನಿ ಎಂದು ಅರಚುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಹೋದ ನಂತರ ಅಂಜಲಿ ಅವನಿಯರು ಕೋಪದಿಂದ ಉರಿತಾರೆ ಅನಾಮಿಕಳನ್ನು ನೋಡಿ. ನೋಡು ಅಕ್ಕ, ಅವಳ ಆಡೋ ಮಾತನ್ನ ನಾವು ಕೇಳ್ಬೇಕು, ಆದ್ರೆ ನಮ್ಮನ್ ಮಾತ್ರ ಲೆಕ್ಕನೇ ಮಾಡಲ್ಲ. ಸೊಸೆ ಅಂದ್ರೆ ಕೊಳ್ಳಿ ದೆವ್ವದ ಹಾಗೆ ನೋಡ್ತಾಳೆ, ಕನಿಷ್ಠ ಮರ್ಯಾದೆ ಕೂಡ ಇಲ್ಲ. ಮತ್ತೆ ಇವರಿಗೆ ಮರ್ಯಾದೆ ಕೊಡ್ಬೇಕಂತೆ.
ನಿಲ್ಲಿ ನಿಲ್ಲಿ, ನೀವು ಆವೇಶ ಪಡಬೇಡಿ. ನಾವು ಚಳಿನ ತಡಿಲಾರ್ದೆ ಬೆಡ್ಶೀಟ್ ಹೊದ್ಕೊಳ್ಳೋದು, ಬಟ್ಟೆಗಳ ಕೆಳಗಿರೋದು, ಚಳಿಗೆ ಬೆಂಕಿ ಕಾಯಿಸ್ಕೊಳ್ಳೋದು ಎಲ್ಲ ಮಾಡ್ತೀವಿ. ಆಕೆ ಕೂಡ ಹಸಿವೆಯನ್ನು ತಡಿಲಾರ್ದೆ ಹೀಗೆ ಏನೇನೋ ಮಾಡ್ತಾ ಇದ್ದಾಳೆ. ಅದನ್ನ ನಾವು ಕೋಪದಿಂದ ತಗೋಬಾರ್ದು. ನಮ್ಮ ಅತ್ತೆಗೆ ವಯಸ್ಸಾಗಿ ಹೋಗಿದೆ, ಈಗ ಅವರ ಮನಸ್ಸು ಚಿಕ್ಕ ಮಕ್ಕಳ ಮನಸ್ಸು ಹಾಗೆ. ಆದ್ದರಿಂದ ಅವಳನ್ನ ನಾವೇ ಅರ್ಥ ಮಾಡ್ಕೋಬೇಕು. ಅವಳಿಗೆ ಬೇಕಾದನ್ನ ಮಾಡಿಕೊಟ್ರೆ ಸರಿ ಹೋಗುತ್ತೆ. ಅದೇನೋ ಕೇಳ್ದೆ ಇಲ್ಲ, ಆದ್ರೂ ಅವಳೇನು ಹೇಳಲೇ ಇಲ್ಲ. ಕೋಪ ಮಾತ್ರ ಹೇಳಲಾರ್ದಷ್ಟು ಬರ್ತಾ ಇದೆಯೇ. ಅಷ್ಟು ಆವೇಶ ಕೆಲ್ಸಕ್ ಬರಲ್ಲಲ್ಲ ಅಕ್ಕ. ನಾವ್ ಹೀಗೆ ದುಃಖ ಪಡ್ತಾ ಕೂತ್ರೆ ಹೇಗೆ ಹೇಳು? ಏನೋ ಒಂದು ಮಾಡ್ಬೇಕಲ್ವಾ? ಅದೇ ಏನ್ ಮಾಡೋ ಹೇಳು ಅಕ್ಕ, ನೀನೇ ಆಕೆ ಕೋಪನ ನಿಲ್ಲೋದಿಕ್ಕೆ ಏನೋ ಒಂದು ಮಾಡ್ಬೇಕು. ಆಕೆ ಮೈಯಲ್ಲಿರುವ ಚಳಿನ, ಹೊಟ್ಟೆನಲ್ಲಿರುವ ಹಸುವೆನ ಓಡ್ಸೋದಿಕ್ಕೆ ಏನ್ ಮಾಡ್ಬೇಕೋ ಹೇಳಕ್ಕ. ಈಗ ದಾರಿಗ್ ಬಂದ್ರಿ, ಚೆನ್ನಾಗಿದೆ ಎಂದು ಸ್ವಲ್ಪ ಹೊತ್ತು ಆಲೋಚಿಸುತ್ತಾಳೆ Anamika. ಸ್ವಲ್ಪ ಹೊತ್ತಿನ ನಂತರ ಅನಾಮಿಕಂಗೆ ಒಂದು ಒಳ್ಳೆ ಆಲೋಚನೆ ಬರುತ್ತೆ. ತನ್ನ ಇಬ್ಬರು ವಾರಗಿತ್ತಿಯರನ್ನು ನೋಡಿ ನಗುತ್ತಾ, ಹಾ, ಚಳಿಗಾಲ ಅಲ್ವಾ, ಆದ್ದರಿಂದ ನಾವು ಬಿಸಿ ಬಿಸಿಯಾಗಿ ಚಿಕನ್ ಮಾಡಿ ಅದ್ರಲ್ಲಿ ಬಿಸಿ ಬಿಸಿ ಪೂರಿ ಮಾಡೋಣ. ಅದನ್ನ ಅತ್ತೆ ತಿಂದ್ರೆ ಬಹಳ ಸಂತೋಷ ಪಡ್ತಾರೆ, ನಮ್ಮ ಮೇಲಿರುವ ಕೋಪವೆಲ್ಲ ಹೋಗುತ್ತೆ. ಆಹಾ ಅಕ್ಕ, ನೀನು ಸರಿಯಾಗಿ ಹೇಳ್ದೆ ಅಕ್ಕ. ನಂಗೂ ಇಂಥ ಪೂರಿ ಅಂದ್ರೆ ತುಂಬಾ ಇಷ್ಟ ಅಕ್ಕ. ಯಾವಾಗಿನಿಂದಲೋ ಅದನ್ನ ಮಾಡ್ಕೊಂಡು ತಿನ್ಬೇಕು ಅಂತಿದೆ. ಈ ಚಳಿಗೆ ಅದನ್ನ ತಿಂತಾ ಇದ್ರೆ ಅಬ್ಬಾ ಅದ್ಭುತವಾಗಿರುತ್ತೆ ಅಂದ್ಕೋ. ಇನ್ನು ಮತ್ತೇನಕ್ಕೆ ಆಲಸ್ಯ, ಮೂವರು ಸೇರಿ ನಮ್ಮ ಅತ್ತೆಗಾಗಿ ಬಿಸಿ ಬಿಸಿಯಾಗಿ ಚಿಕನ್ ಪೂರಿ ಮಾಡೋಣ ಬನ್ನಿ ಎಂದು Anamika ತನ್ನ ವಾರಗಿತ್ತಿಯರನ್ನು ಅಡಿಗೆ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಒಬ್ಬರು ಪೂರಿಗೆ ಹಿಟ್ಟನ್ನು ಕಲಸಿ ಪೂರಿ ಮಾಡ್ತಾ ಇದ್ದರೆ, ಮತ್ತೊಬ್ಬರು ಬಿಸಿ ಬಿಸಿಯಾಗಿ ಚಿಕನ್ ಮಾಡ್ತಾ ಇರ್ತಾರೆ. ಇನ್ನು ಅದನ್ನೆಲ್ಲ ಪೂರ್ತಿಯಾದ ನಂತರ ಆ ಅಡಿಗೆ ಮನೆಯಿಂದ ಘಮಘಮ ವಾಸನೆ ಆ ಮನೆಯಲ್ಲೇ ವ್ಯಾಪಿಸುತ್ತದೆ. ಇಷ್ಟರಲ್ಲಿ ಆ ಸುವಾಸನೆಗೆ ತನ್ನ ರೂಮಿನಲ್ಲಿರುವ ಶಾರದಾ ತಕ್ಷಣ ಅಲ್ಲಿಂದ ಬಂದು ಸೊಸೇಂದ್ರ ಹತ್ರ ಬರ್ತಾಳೆ. ಬರುವತ್ತಲೇ ನಗುತ್ತಾ, ಏನೋ ಮೂವರು ಸೇರಿ ನನ್ಗಾಗಿ ಏನೋ ಮಾಡ್ತಾ ಇದ್ದೀರಾ, ವಾಸನೆ ಬಲಿಯಾಗಿದೆಯೇ. ಅತ್ತೆ ತಗೊಳ್ಳಿ, ನಿಮಗಾಗಿ ಬಿಸಿ ಬಿಸಿಯಾಗಿ ಚಿಕನ್ ಪೂರಿ ಮಾಡಿ ಸಿದ್ಧ ಮಾಡಿದೀವಿ. ಆಹಾ, ನೋಡ್ತಾ ಇದ್ರೆ ಬಾಯಿಂದ ನೀರ್ ಬರುತ್ತೆ. ಈ ಚಳಿ ಸಾಯಿಸ್ತಾ ಇದೆ. ತಕ್ಷಣ ಬಿಸಿ ಬಿಸಿಯಾಗಿ ತಿಂದ್ರೆ ಒಂದ್ ಕೆಲ್ಸ ಆಗಿ ಹೋಗುತ್ತಲ್ಲ. ಇದಕ್ಕೆ ಮೊದ್ಲೇ ಅಲ್ವಾ ನಿಮ್ಗೆ ಚಳಿ ಇಲ್ಲ ಅಂತ ಹೇಳಿದ್ರಿ, ಅಷ್ಟರಲ್ಲಿ ಚಳಿ ಹೇಗೆ ಬಂತು ನಿಮ್ಗೆ? ಏನೋ ನಮ್ಗೆ ಬಾಯಿಗೆ ಬಂದ ಹಾಗೆ ಬೈಯಲಿಕ್ಕೆ ಅತ್ತೆ ಹಾಗೆ ಅಂದ್ಲೇನೋ ಅಕ್ಕ. ನಿಲ್ಸಿ, ಇನ್ನೇನು ಮಾತಾಡ್ಬೇಡಿ, ಮೊದ್ಲು ಅತ್ತೆನ ತಿನ್ನೋದಕ್ ಬಿಡಿ. ತಗೊಳ್ಳಿ ಅತ್ತೆ, ಈ ಬಿಸಿ ಬಿಸಿ ಚಿಕನ್ ಪೂರಿನ ತಿನ್ನಿ ಎಂದು Anamika ಒಂದು ತಟ್ಟೆಯಲ್ಲಿ ತನ್ನ ಅತ್ತೆಗೆ ಬಡಿಸುತ್ತಾಳೆ. ಅದನ್ನು ಆವು ಆವು ಅಂತ ತಿನ್ನುತ್ತಾಳೆ ಶಾರದಾ. ಹೊಟ್ಟೆ ತುಂಬಾ ತಿಂದ ಮೇಲೆ ಶಾರದಂಗೆ ಬಹಳ ಹಾಯಾಗಿ ಅನಿಸುತ್ತೆ. ಮನಸ್ಸು ಎಷ್ಟೋ ಉಲ್ಲಾಸದಿಂದ ಬದಲಾಗುತ್ತೆ. ತನ್ನ ಸೊಸೆಂದ್ರನ್ನು ನೋಡಿ, ಅಮ್ಮ ನೀವೀಗ ಎಷ್ಟು ಅಂದವಾಗಿ ಕಾಣ್ತಾ ಇದ್ದೀರಾ ಗೊತ್ತಾ, ಬಹಳ ಮುದ್ದಾಗಿದ್ದೀರಮ್ಮ. ದಿನವೂ ಹೀಗೆ ಬಿಸಿ ಬಿಸಿಯಾಗಿ ಚಿಕನ್ ಪೂರಿ ಮಾಡಿ ಕೊಡ್ತೀರಲ್ಲ ನಂಗೆ, ನನಗೆ ಇದಂದ್ರೆ ತುಂಬಾ ಇಷ್ಟ ಅಂತ ಗೊತ್ತು. ಖಚಿತವಾಗಿ ನನಗಾಗಿ ಮಾಡ್ತೀರಾ ಅಂತ ನನಗ್ ಗೊತ್ತು. ಅದು ಸಾಕಮ್ಮ, ನಾನು ಹೊಟ್ಟೆ ತುಂಬಾ ತಿಂದೆ. ಇನ್ನೊಂದ್ ಪೂರಿ ಹಾಕೊಳ್ಳಿ ಅತ್ತೆ. ಸಾಕಮ್ಮ ಸಾಕು, ಈಗ ನೀವು ಕೂತ್ಕೊಳ್ಳಿ, ನಾನು ನಿಮ್ಗೆ ಬಡಿಸ್ತೀನಿ. ಅಯ್ಯೋ ಪರವಾಗಿಲ್ಲ, ನಾವೇ ಬಡಿಸ್ಕೋತೀವಿ ಬಿಡಿ.
ನೀವು ಮೊದ್ಲು ಕೂತ್ಕೊಳ್ರಮ್ಮ, ಕೂತ್ಕೊಳ್ಳಿ, ನಾನೇ ಬಡಿಸ್ತೀನಿ ಎಂದು ಮೂವರು ಸೊಸೆಂದರನ್ನು ಕೂರಿಸಿ ಬಡಿಸುತ್ತಾಳೆ ಶಾರದಾ. ತನ್ನ ಅತ್ತೆಯಲ್ಲಿ ಬಂದ ಬದಲಾವಣೆಯನ್ನು ನೋಡಿ Anamika, ಅವನಿ, ಅಂಜಲಿ ಮೂವರು ಶಾಕ್ ಆಗುತ್ತಾರೆ. ನೋಡ್ರಮ್ಮ, ನಾನು ಬಹಳ ಅದೃಷ್ಟವಂತೆ, ನಿಮ್ಮಂತ ಒಳ್ಳೆ ಸೊಸೆಂದ್ರು ನನಗೆ ಸಿಕ್ಕಿದ್ದೀರಾ, ತಿನ್ರಮ್ಮ ತಿನ್ನಿ ಹಾಗೆ ಎಲ್ಲರಿಗೂ ಬಡಿಸುತ್ತಾಳೆ. ಇನ್ನು ತನ್ನ ರೂಮಿನೊಳಗೆ ಹೊರಟು ಹೋಗುತ್ತಾಳೆ ಶಾರದಾ. ಅಂಜಲಿ ಅವನಿಯರು ಅಂತೂ ಅತ್ತೆಯನ್ನು ನೋಡಿ ನಗುತ್ತಾರೆ. ನೋಡಿ, ನಮ್ಮ ಅತ್ತೆಗೆ ಇಷ್ಟವಾದ ಈ ಬಿಸಿ ಬಿಸಿಯಾದ ಚಿಕನ್ ಪೂರಿನ ದಿನವೂ ಮಾಡಿಡೋಣ, ಖಚಿತವಾಗಿ ಅತ್ತೆಗೆ ಕೋಪ ಬರಲ್ಲ, ನಮ್ಮನ್ನು ಚೆನ್ನಾಗಿ ನೋಡ್ಕೋತಾಳೆ, ಆಕೆಗೆ ಇಷ್ಟವಾದನ್ನ ಮಾಡಿದ್ರೆ ನಮ್ಮನ್ನು ಕೂಡ ಆಕೆ ಇಷ್ಟಪಡ್ತಾಳೆ. Anamika ಅಕ್ಕ, ನೀನು ನಿಜವಾಗಿಯೂ ತುಂಬಾ ಬುದ್ಧಿವಂತ್ಲು. ಅರೆರೇ, ಚೆನ್ನಾಗಿ ಹೇಳ್ದೆ Anamika, ಇನ್ಮೇಲಿಂದ ನಾವು ನಿನ್ನನ್ನೇ ಫಾಲೋ ಆಗ್ತೀವಿ ಎನ್ನುತ್ತಾ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾರೆ ಅವನಿ ಅಂಜಲಿಯರು. ಇನ್ನು ಆ ದಿನದಿಂದ ಚಳಿಯನ್ನು ತಡ್ಕೊಳ್ಳೋದಕ್ಕೆ ಪ್ರತಿ ದಿನವೂ ಬಿಸಿ ಬಿಸಿ ಚಿಕನ್ ಪೂರಿಯನ್ನು ಮಾಡಿ ಶಾರದಂಗೆ ಇಡೋದ್ರ ಜೊತೆಗೆ ತಾವು ಕೂಡ ತಿನ್ನುತ್ತಾ ಆನಂದದಿಂದಿರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. Anamika ರಮೇಶ್ ಇಬ್ಬರೂ ಕೂಡ ಪಟ್ಟಣದಲ್ಲಿಯೇ ಕೆಲಸ ಮಾಡ್ತಾ ಇದ್ರು. ಅಲ್ಲಿ ಪರಿಸ್ಥಿತಿ ನಿಜಕ್ಕೂ ಚೆನ್ನಾಗಿರಲಿಲ್ಲ. ಭೂಕಂಪಗಳು ಸಂಭವಿಸುತ್ತದೆ, ವಿಪರೀತವಾದ ಗಾಳಿ ಬೀಸುತ್ತದೆ ಎಂದು ಮೊದಲೇ ವಾತಾವರಣ ಶಾಖೆಯವರು ಹೇಳಿದ್ದರಿಂದ ಸುತ್ತಮುತ್ತಲೂ ಇರುವ ಪ್ರದೇಶಗಳೆಲ್ಲ ಖಾಲಿ ಮಾಡಿಸಬೇಕಾಗಿ ಬರುತ್ತದೆ. ಆ ಕಾರಣದಿಂದಲೇ ಪಟ್ಟಣದಲ್ಲೇ ಕೆಲಸ ಮಾಡುತ್ತಿರುವ ಇಬ್ಬರೂ ಕೂಡ ತಿರುಗಿ ಗ್ರಾಮಕ್ಕೆ ಹೋಗಬೇಕು ಎಂದು ಅಂದುಕೊಳ್ಳುತ್ತಾರೆ. ಅಲ್ಲೇ ಇದ್ದು ಕೆಲಸ ಮಾಡಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾರೆ. ಅವರು ಅಲ್ಲೇ ಇದ್ದು ಕೆಲಸ ಮಾಡಿಕೊಳ್ಳುತ್ತಾ ಇರುವಾಗ ಅತ್ತೆ ಶಾರದ ತನ್ನ ಮನಸ್ಸಿನಲ್ಲಿ, ಏನಿ ಹುಡುಗಿ ನಿಜಕ್ಕೂ ಕೆಲಸ ಕೂಡ ಮಾಡದೆ ಯಾವಾಗ್ಲೂ ಕಂಪ್ಯೂಟರ್ ಮುಂದೆ ಕೂತಿರ್ತಾಳೆ, ಮನೆಗೆ ಬಂದ ಸೊಸೆ ಅಂದ್ರೆ ಹೇಗಿರ್ಬೇಕು, ಮೇಲಾಗಿ ತನ್ನ ಇಷ್ಟ ಬಂದ ಹಾಗೆ ಬಟ್ಟೆಗಳು ಹಾಕೋತಾ ಇದ್ದಾಳೆ, ಮನೆಯಲ್ಲಿ ಗಂಡಸರು ಇದ್ದಾರೆ ಅಂತ ಕೂಡ ಅರ್ಥವಾಗ್ತಿಲ್ಲ, ಏನ್ ಹೇಳ್ಬೇಕು ನಿಜಕ್ಕೂ ಈ ಹುಡುಗಿಗೆ ಎಂದು ತನ್ನಲ್ಲಿ ತಾನು ಮಾತನಾಡಿಕೊಳ್ತಾ ಇರ್ತಾಳೆ. ಇಷ್ಟರಲ್ಲಿ ಶಾರದಳ ಗಂಡ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಏನೇ ಏನ್ ಅಷ್ಟೊಂದು ಆಲೋಚನೆ ಮಾಡ್ತಾ ಕೂತಿದ್ಯಾ? ಇನ್ನೇನಿದೆ, ಈ ಸೊಸೆಯವರು ಬಂದಾಗಿನಿಂದ ಒಂದು ಕೆಲಸ ಕೂಡ ಮಾಡದೆ ಆ ಕಂಪ್ಯೂಟರ್ ಮುಂದೆ ಕುತ್ಕೊಂಡಿದ್ದಾರೆ, ಅದ್ರ ಬಗ್ಗೆನೇ ಆಲೋಚಿಸ್ತಾ ಇದ್ದೀನಿ. ನಿನ್ನ ಅತ್ತೆ ಬುದ್ಧಿ ತೋರಿಸಿದ್ಯಲ್ಲ ನೀನು, ಇಷ್ಟು ದಿನ ಸೊಸೆ ಕೈಯಿಂದ ಕೆಲಸ ಮಾಡಲಿಲ್ಲ, ಸೊಸೆ ಬರ್ತಲೇ ಕೆಲಸ ಮಾಡ್ಬೇಕು, ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಆಲೋಚಿಸ್ತೀಯ ಯಾಕೆ? ಅವಳನ್ ಪಾಡಿಗಳನ್ ಬಿಟ್ಟು ನಿನ್ ಕೆಲ್ಸವೇನಿದೆ ನೋಡ್ಕೋ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಕೋಪದಿಂದ ಹೊರಗೆ ಬರುತ್ತಾಳೆ. ಅವಳು ಸರಾಸರಿ ಹಟ್ಟಿಗೆ ಹೋಗಿ ಎಮ್ಮೆ ಹಾಕಿದ ಸಗಣಿ ತಂದು ಮನೆ ಮುಂದೆ ಚೆಲ್ಲಿ ರಂಗೋಲಿ ಇಡುತ್ತಾಳೆ. ಹಾಗೆ ಮಾಡುತ್ತಾ ಇರುವಾಗ ಒಳಗಿರುವ ಸೊಸೆಗೆ ಏನೋ ಒಂದು ತರವಾದ ದುರ್ವಾಸನೆ ಬರುತ್ತದೆ. ಹೊರಗೆ ಬಂದು ನೋಡುತ್ತಾಳೆ. ಅಲ್ಲಿ ಅತ್ತೆ ಮಾಡುತ್ತಾ ಇರುವ ಕೆಲಸ ನೋಡಿ, ಏನತ್ತೆ ಇದು, ವಿಪರೀತವಾದ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ, ನೀವೇನಕ್ಕೆ ಹೀಗೆ ಮಾಡ್ತಾ ಇದ್ದೀರಾ? ಸಗಣಿ ನೀರಂತಾರಮ್ಮ ಇದನ್ನ, ನಿಮ್ ಪಟ್ಟಣದಲ್ಲಿ ಇಂಥದ್ದೆಲ್ಲ ಇರಲ್ವಾ?
ಅಂತದ್ದೇನೂ ಇರೋದಿಲ್ಲ, ಇಂಥದ್ದು ಮಾಡಬೇಡಿ, ಆದ್ರಿಂದ ನಮಗೆ ಇಲ್ಲ ಸಲ್ಲದ ರೋಗ ಬರುತ್ತೆ. ಹಾಗೆ ಅಂದಿದ್ದರಿಂದ ಅತ್ತೆಗೆ ಕೋಪ ಬಂದು, ಅದ್ರ ಬಗ್ಗೆ ನಿಂಗೇನ್ ಗೊತ್ತೇ ಎಂದು ಹಾಗೆ ಮಾತನಾಡಲಿಕ್ಕೆ ಶುರು ಮಾಡುತ್ತಾಳೆ. ಆಕೆ ಹಾಗೆ ದೊಡ್ಡ ದೊಡ್ಡದಾಗಿ ಅರ್ಚಲಿಕ್ಕೆ ಶುರು ಮಾಡಿದಾಗ Anamika ಕೋಪದಿಂದ, ನಾನು ನಿಮ್ ಜೊತೆ ಇಲ್ಲಿ ಜಗಳವಾಡಲಿಕ್ಕೆ ಬಂದಿಲ್ಲ, ವಿಷಯ ಹೇಳೋದಕ್ಕೆ ಬಂದೆ ಅಷ್ಟೇ ಎಂದು ಕೋಪದಿಂದ ಒಳಗಡೆಗೆ ಹೋಗುತ್ತಾಳೆ. ಆ ಮಾತುಗಳನ್ನೆಲ್ಲ ಕೇಳುತ್ತಾ ಇರುವ ಅನಾಮಿಕಳ ಗಂಡ ರಮೇಶ್, ಏನಾಯ್ತು, ಏನ್ ಹಿಡಿತು, ಯಾಕೆ ಹಾಗೆ ಅರಚ್ತಾ ಇದೀಯಾ ಎಂದು ಪ್ರಶ್ನಿಸುವಾಗ Anamika ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ನಾನು ನಿನ್ಗೆ ಮೊದ್ಲೇ ಹೇಳಿದ್ದೆ ಅಲ್ಲ, ಹಳ್ಳಿಯಲ್ಲಿ ಇಂಥದ್ದೆಲ್ಲ ಇರುತ್ತೆ ಅಂತ. ಅದೆಲ್ಲವನ್ನು ನೀನು ಅಂಗೀಕರಿಸಬೇಕಾಗಿತ್ತು, ಇಲ್ಲ ಅಂದ್ರೆ ಹೀಗೆ ಜಗಳ ಶುರುವಾಗುತ್ತೆ. ಅದಕ್ಕೆ Anamika ಏನೋ ಮಾತನಾಡದೆ ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾಳೆ. ಹೀಗೆ ಚಿಕ್ಕದಕ್ಕೆ ದೊಡ್ಡದಕ್ಕೆ ಅತ್ತೆ ಜಗಳ ಮಾಡ್ತಾ ಇರ್ತಾಳೆ. ಅದೆಲ್ಲವನ್ನು Anamika ಸ್ವಲ್ಪವೂ ಸಹಿಸ್ತಾ ಇರ್ಲಿಲ್ಲ. ಹೀಗೆ ಒಂದು ದಿನ ಅತ್ತೆಯವರು ಅನಾಮಿಕಳ ಹತ್ರ, ಏನಮ್ಮ, ನಾನು ನಿನ್ ಜೊತೆ ಬಹಳ ಬೇಜಾರಾಗಿ ಹೋಗಿದೆ ಅಮ್ಮ, ಅದಕ್ಕೆ ಒಂದು ನಿರ್ಣಯ ತಗೋತಾ ಇದ್ದೀನಿ. ನೀನು ಇಲ್ಲಿ ಕೆಲಸ ಮಾಡಿದ್ರೆ ಮನೇಲಿರು, ಇಲ್ಲ ಅಂದ್ರೆ ಮನೆಯಿಂದ ಹೊರಟೋಗು ಎಂದು ಅನ್ನುತ್ತಾಳೆ. ಆ ಮಾತನ್ನು ಕೇಳುತ್ತಲೇ Anamika, ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ ಅತ್ತೆ, ನಮ್ಮ ಮನೆಗೆ ಹೊರಟೋಗ್ಬೇಕು ಅಂತ. ನಿಮ್ಮ ಮಗ ಕೂಡ ನಮ್ಮನೆಗೆ ಬರ್ತಾನೆ. ನನ್ ಮಗ ಯಾಕೆ ಬರ್ತಾನೆ? ಅವನನ್ನೇನು ಮನೆಯಳಿ ಅಂದ್ಕೊಂಡಿದ್ಯಾ? ಅಂತದ್ದೇನು ನಡೆಯಲ್ಲ. ಅಸಲು ನಿಮ್ಮ ಉದ್ದೇಶ ಏನತ್ತೆ? ನಾವು ನಿಜವಾಗಿ ದೂರವಾಗಿರ್ಬೇಕು ಅಂತ, ಬೇರೆ ಆಗ್ಬೇಕು ಅಂತ ನೀವು ಅಂದ್ಕೋತಿದ್ದೀರಲ್ಲ, ಹಾಗೆ ನಾನೆಂದಕ್ಕೆ ಅಂದ್ಕೋತೀನಿ? ಹಾಗೆ ಇಬ್ಬರ ಮಧ್ಯ ಚಿಕ್ಕ ವಾಗ್ಯುದ್ಧ ನಡೆಯುತ್ತದೆ, ದೊಡ್ಡದಾಗುತ್ತದೆ. ಗಂಡಸರು ಕೂಡ ಬಂದು ಮಾತನಾಡುತ್ತಾರೆ. ತಪ್ಪು ಯಾರು ಎನ್ನುವುದು ಅವ್ರಿಗೆ ತುಂಬಾ ಚೆನ್ನಾಗಿ ಅರ್ಥವಾಗುತ್ತೆ. ಶಾರದಾ, ಬಾಯಿ ಮುಚ್ಕೊಂಡು ಒಳಗಡೆ ಹೋಗಿ, ಇನ್ನೇನು ಹೆಚ್ಚು ಮಾತಾಡಬೇಡ ಎಂದು ಗಟ್ಟಿಯಾಗಿ ಅರಚದಿಂದ ಆಕೆ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಸುತ್ತಮುತ್ತಲಿನವರೆಲ್ಲ ಕೂಡ ಜಗಳ ಮಾಡ್ತಾ ಇರ್ತಾರೆ. ಅವರಲ್ಲಿ ಅವರು ಹೀಗೆ ಮಾತಾಡ್ಕೋತಾರೆ, ಪಟ್ನದ ಸೊಸೆ ಆ ಮನೆಗೆ ಬಂದ್ಮೇಲೆ ಮನೇಲಿ ಯಾವಾಗ್ಲೂ ಜಗಳವಾಡ್ತಾನೇ ಇರ್ತಾರೆ. ಆ ಜಗಳ ಈಗ ಹೀಗೆ ಕಡಿಮೆ ಆಗೋದಿಲ್ಲ. ಸೊಸೆಂದ್ರು ಬಂದ್ಮೇಲೆ ಹಾಗೆ ಹೀಗೆ ಇರುತ್ತೆ. ಅದ್ರಲ್ಲಿ ನಾವು ಯಾರದು ತಪ್ಪು ಅನ್ನೋಕ್ಕಾಗಲ್ಲ. ಒಂದ್ಸಲ ಅತ್ತೆದು ಕೂಡ ತಪ್ಪಾಗಬಹುದು, ಒಂದೊಂದ್ಸಲ ಸೊಸೆದು ಕೂಡ ತಪ್ಪಾಗಬಹುದು ಎಂದು ಅವ್ರ ಬಗ್ಗೆ ಮಾತನಾಡ್ಕೋತಾರೆ. ಆ ದಿನ ಹಾಗೆ ಕಳೆದು ಹೋಗುತ್ತದೆ. ಮಾರನೇ ದಿನ ಬೆಳಿಗ್ಗೆ Anamika ನಿದ್ರೆಯಿಂದ ಏಳುವ ಸಮಯಕ್ಕೆ ಮನೆಯ ಮುಂದೆ ಒಂದು ಬೆಂಕಿ ಬೆಳಗುತ್ತಾ ಇರುತ್ತದೆ. ಅದನ್ನು ನೋಡಿದ Anamika, ಇದು ಸಂಕ್ರಾಂತಿ ಸಮಯ ಕೂಡ ಅಲ್ವಲ್ಲ, ಇಲ್ಲಿ ಹೀಗೆ ಬೆಂಕಿ ಯಾಕೆ ಹಾಕಿದ್ದೀರಾ ಅಂದುಕೊಳ್ಳುತ್ತಾ ಇರುವಾಗ ಅದನ್ನು ನೋಡ್ತಾ ಇರ್ತಾಳೆ. ಅಷ್ಟರಲ್ಲಿ ತನ್ನ ಬಟ್ಟೆಗಳಿವೆ. ಅದನ್ನು ನೋಡಿ Anamika ಬಹಳ ಗಾಬರಿಯಾಗಿ ಒಳಗಡೆಗೆ ಹೋಗುತ್ತಾಳೆ. ಇಷ್ಟರಲ್ಲಿ ಅತ್ತೆ ಮತ್ತೆ ಕೆಲವು ಬಟ್ಟೆಗಳನ್ನು ತಂದು ಅದರಲ್ಲಿ ಹಾಕೋದಕ್ಕೆ ಹೋಗ್ತಾ ಇರ್ತಾರೆ. ಅತ್ತೆ, ನೀವೇನ್ ಮಾಡ್ತಾ ಇದ್ದೀರಾ? ನಿಜಕ್ಕೂ ನನ್ ಬಟ್ಟೆ ಏನಕ್ಕೆ ಬೆಂಕಿಲಿ ಹಾಕ್ತಾ ಇದ್ದೀರಾ? ನಿಜಕ್ಕೂ ನಿಮ್ಗೆ ಅಧಿಕಾರ ಯಾರ್ ಕೊಟ್ರು? ಸಾವಿರಕ್ಕೆ ಸಾವಿರ ರೂಪಾಯಿ ಕೊಟ್ಟು ತಂದ ಬಟ್ಟೆ ಇದು, ಸ್ವಲ್ಪ ಆದ್ರೂ ಬುದ್ಧಿ ಇರ್ಬಾರ್ದಾ?
ನೋಡಮ್ಮ, ಈ ಹಳ್ಳಿಯಲ್ಲಿ ಇಂತಹ ಬಟ್ಟೆಗಳು ಹಾಕೊಳ್ಳೋದು ಆಗೋಲ್ಲ ಅಂತ ನಿಂಗೆ ಎಷ್ಟೋ ಸಲ ಹೇಳಿದ್ದೀನಿ. ಆದ್ರೂ ನೀನು ನನ್ ಮಾತು ಕೇಳ್ತಾ ಇಲ್ಲ, ಅದಕ್ಕೆ ಹೀಗೆ ಮಾಡ್ತಾ ಇದ್ದೀನಿ. ಈಗ ನಿಂಗೆ ಹಾಕೊಳ್ಳೋದಕ್ಕೆ ಬಟ್ಟೆನೇ ಇಲ್ಲ, ಇನ್ನು ಸೀರೆಗಳು ಮಾತ್ರ ಉಟ್ಕೊಂಡು ತಿರುಗ್ಬೇಕು. ನೀವು ನನಗೆ ಆ ವಿಷಯ ಹೇಳಿದ್ರೆ ಕನಿಷ್ಠ ಅದನ್ನ ನಾನು ಯಾರಿಗಾದ್ರೂ ಕೊಡ್ತಾ ಇದ್ದಲ್ಲ ಅತ್ತೆ. ಈ ಊರಲ್ಲಿ ಯಾರಿಗೆ ಕೊಡ್ತೀಯ ಹೇಳು? ಅದನ್ನ ಇಲ್ಲಿ ಭಿಕ್ಷುಕರು ಕೂಡ ತಗೊಳ್ಳಲ್ಲ, ಅದಕ್ಕೆ ಹೀಗೆ ಮಾಡಿದ್ದೀನಿ. ಆ ಮಾತಿಗೆ Anamika ಅಳುತ್ತಾ ಒಳಗಡೆಗೆ ಹೋಗಿ ತನ್ನ ಗಂಡನ ಹತ್ರ ಅದೇ ವಿಷಯವನ್ನು ಹೇಳುತ್ತಾಳೆ. ಅದರಿಂದ ಅವನು ಬಹಳ ಕೋಪದಿಂದ ತಾಯಿ ಹತ್ರ ಬಂದು, ಅಮ್ಮ, ನಾವು ಮನೆಗೆ ಬಂದಾಗಿನಿಂದ ನೋಡ್ತಾ ಇದ್ದೀನಿ, ನೀನ್ ಯಾಕೆ ಅನಾಮಿಕಂಗೆ ಹಾಗೆ ನಡ್ಕೋತಾ ಇದ್ಯಾ? ನನ್ಗೇನು ಅರ್ಥವಾಗ್ತಿಲ್ಲ. ನೀನು ಮಾಡ್ತಾ ಇರೋದು ತಪ್ಪು ಅಂತ ನನಗೆ ಅರ್ಥವಾಗ್ತಾ ಇದೆ. ನಾವು ಮನೇಲಿರೋದು ನಿಂಗೆ ಇಷ್ಟವಿಲ್ವಲ್ಲ, ಹೇಳು, ನಾವು ಹೊರಟೋಗ್ತೀವಿ. ಅಯ್ಯೋ, ಅದೇನು ಹಾಗಂತ್ಯಾ? ಅಕ್ಕಪಕ್ಕದವರೆಲ್ಲ ಕೂಡ ನಿನ್ನ ಸೊಸೆ ಅಂತ ಬಟ್ಟೆ ಹಾಕೋತಾ ಇದ್ದಾಳೆ, ಇಂಥ ಬಟ್ಟೆ ಹಾಕೋತಿದ್ದಾಳೆ, ಅದು ಮಾಡ್ತಾಳೆ ಇದು ಮಾಡ್ತಾಳೆ ಅಂತ ಮಾತಾಡ್ತಾ ಇದ್ರೆ ನನಗೆ ಹೇಗಿರುತ್ತೆ ಹೇಳು? ಅದಕ್ಕೆ ಹೀಗೆ ಮಾಡ್ದೆ, ಇದಕ್ಕಿಂತ ಬೇರೆ ಮಾರ್ಗ ಸಿಕ್ಕಿಲ್ಲ ನಂಗೆ. ಹೌದಾ, ಸರಿ, ಹಾಗಾದ್ರೆ ನಮಗ್ ಕೂಡ ಇನ್ನೊಂದು ಮಾರ್ಗ ಸಿಕ್ಕಿಲ್ಲ. ಒಂದು ಮಾತು ಹೇಳ್ಬೇಕು ಅಂತ ಇದ್ದೀನಿ, 2 ನಿಮಿಷದಲ್ಲೇ ಹೇಳ್ತೀನಿ ಎಂದು ಒಳಗಡೆಗೆ ಹೋಗುತ್ತಾನೆ. ಅನಾಮಿಕಳ ಜೊತೆ ಬಟ್ಟೆಗಳನ್ನು ಜೋಡಿಸುವಂತಾನೆ. ಇನ್ನು ಆಕೆ ಬಟ್ಟೆ ಜೋಡಿಸಿಕೊಳ್ಳುತ್ತಾಳೆ. ಇಬ್ಬರು ಕೂಡ ಅದನ್ನು ತೆಗೆದುಕೊಂಡು ಹೊರಗೆ ಬರುತ್ತಾರೆ. ತಾಯಿಯ ಹತ್ರ, ನಾವು ಈ ಮನೆಯಿಂದ ಹೊರಟು ಹೋಗ್ತಾ ಇದ್ದೀವಿ. ಯಾಕೋ, ಏನಾಯ್ತು? ಈಗ ನಾನು ಏನ್ ಮಾಡ್ದೆ ಅಂತ ನಿಂಗೆ ತಪ್ಪಾಗಿ ಯಾಕೆ ಅನ್ನಿಸ್ತು? ಅಮ್ಮ, ನೀನು ತಪ್ಪು ಮಾಡಿದ್ಯೋ ಇಲ್ವೋ ಅಂತ ಯಾರಿಗಾದ್ರೂ ಹೇಳಿದ್ರೆ ಅವರೇ ಹೇಳ್ತಾರೆ, ನಮ್ಮನ್ನ ಹೋಗೋಕ್ ಬಿಡು ಎಂದು ಇಬ್ಬರು ಅಲ್ಲಿಂದ ಹೊರಗೆ ಬರುತ್ತಾರೆ. ಏನು ಅಂದ್ರೆ, ನಾವು ನಮ್ಮ ಮನೆಗೆ ಹೋದ್ರೆ ಅಲ್ಲಿ ನಿಮ್ಗೆ ಬೆಲೆ ಇರೋದಿಲ್ಲ, ಇಲ್ಲೇ ಇದ್ರೆ ನನಗೆ ಬೆಲೆ ಇರೋಲ್ಲ. ಅದಕ್ಕೆ ನಾವು ಇಲ್ಲೇ ಏನಾದ್ರೂ ಮನೆ ಬಾಡಿಗೆಗೆ ತಗೊಂಡಿರೋಣ, ಇಲ್ಲ ನಮ್ ಹತ್ರ ಉಳಿತಾಯ ಮಾಡಿರೋ ದುಡ್ಡಿನಿಂದ ಒಂದು ಮನೆ ಕೊಂಡ್ಕೊಂಡು ಇಲ್ಲೇ ಇರೋಣ. ಅದಕ್ಕೆ ಅವನು ಕೂಡ ಸರಿ ಅನ್ನುತ್ತಾನೆ. ಒಂದು ಮನೆಯನ್ನು ಕೊಂಡ್ಕೊಂಡು ಅವರು ಅಲ್ಲೇ ಇರ್ತಾರೆ. ಆ ಮನೆ ಕೂಡ ಶಾರದಾ ಅವರ ಬೀದಿಯಲ್ಲೇ ಇರುತ್ತದೆ. ಆ ದಿನದಿಂದ Anamika ತನಗೆ ಹಿಡಿಸಿದ ಬಟ್ಟೆಗಳನ್ನು ಹಾಕಿಕೊಂಡು ಇಷ್ಟ ಬಂದ ಹಾಗೆ ಇರುತ್ತಾಳೆ. ಮೇಲಾಗಿ ಕಾಂತಮ್ಮ ಅನ್ನುವ ಕೆಲಸದವಳನ್ನು ಕೂಡ ಇಟ್ಕೋತಾಳೆ. ಕಾಂತಮ್ಮ ಬೆಳಿಗ್ಗೆ ಆ ಮನೆಗೆ ಬಂದು ತನ್ನ ಕೆಲಸಗಳನ್ನು ತಾನು ಮಾಡ್ಕೋತಾ ಇರ್ತಾಳೆ. ಒಂದು ದಿನ ಕಾಂತಮ್ಮ ಯಾವತ್ತಿನ ಹಾಗೆ ಕೆಲಸಕ್ಕೆ ಹೋಗ್ತಾ ಇರುವಾಗ ಶಾರದಾ ಕಾಣಿಸಿ, ಏನು ಕಾಂತಮ್ಮ, ನನ್ ಸೊಸೆ ಏನಂತ ಇದ್ದಾಳೆ ನಿಂಗೆ? ಸಂಬಳ ಸರಿಯಾಗಿ ಕೊಡ್ತಾ ಇದ್ದಾಳ? ಅದ್ ಹಾಕೋ ಬಟ್ಟೆಗಳು ಹೇಗಿದೆಯೋ ನೋಡಿದ್ಯಲ್ಲ? ತಪ್ಪೇನಿದೆ ಅಮ್ಮ ಆ ಬಟ್ಟೆಗಳು ಹಾಕೊಳ್ಳೋದ್ರಲ್ಲಿ? ಮನುಷ್ಯ ಸಕ್ರಮವಾಗಿದ್ರೆ ಸಾಲ್ದ? Anamika ಅವರ ಬುದ್ಧಿ ತುಂಬಾ ಒಳ್ಳೇದಮ್ಮ. ಇಲ್ಲಿರುವ ಎಲ್ಲರ ಹಾಗೆ ಒಬ್ರ ಮಾತನ್ನ ಒಬ್ರಿಗೆ ಹೇಳಲ್ಲ, ಎಲ್ಲಿವರೆಗೂ ಅಗತ್ಯವೋ ಅಷ್ಟೇ ಮಾತಾಡ್ತಾಳೆ. ಸಹಾಯ ಏನಾದ್ರೂ ಕೇಳಿದ್ರೆ ಇಲ್ಲ ಅನ್ನೋದೇ ಕೊಡ್ತಾಳೆ. ಇಷ್ಟು ಒಳ್ಳೆ ಸೊಸೆ ದೊರಕೋದು ನಿಮ್ಮ ಅದೃಷ್ಟ. ಆ ಮಾತು ಕೇಳುತ್ತಲೇ ಶಾರದ ಕೋಪದಿಂದ, ನನ್ ಬಗ್ಗೆ ಏನಾದ್ರೂ ಹೇಳಿದ್ಲ ಅದು? ಅವಳ ನಡವಳಿಕೆ ನೋಡಿ ಅವಳಿಂದ ನನ್ ಮಗಂಗೆ ವಿಚ್ಛೇದನ ಕೊಡ್ಸೋಣ ಅಂದ್ಕೊಂಡೆ. ಅವಳನ್ನ ಬಿಡಿಸಿ ಬೇರೆ ಹುಡುಗಿ ಜೊತೆ ಮದುವೆ ಮಾಡ್ಬೇಕು ಅಂತ ನಿರ್ಣಯಿಸ್ದೆ. ಆದ್ರೆ ಇಲ್ಲೆಲ್ಲ ತಾರ್ಮಾರಾಗಿ ಹೋಯ್ತು.
ಚಿಚಿ, ಏನಮ್ಮ, ಆಕೆ ನಿಮ್ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದಾಳೆ. ನಾನು ನಿಮ್ ಮಾತನ್ ಕೇಳಿದ್ರೆ ನನಗೆ ನಿಜವಾಗಿ ಅಸಹ್ಯ ಅನ್ಸುತ್ತೆ. ದಯವಿಟ್ಟು ಹೊರಟೋಗಿ, ಇಂಥ ಮಾತು ಯಾರಿಗೂ ಹೇಳ್ಬೇಡಿ, ಬಾಯಲ್ಲಿ ಹುಳ ಬೀಳುತ್ತೆ ಎಂದು ಹೇಳಿ ಕಾಂತಮ್ಮ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ಮಾತನ್ನು ಕೇಳಿ ಶಾರದಾ ಕಾಂತಮ್ಮನನ್ನು ಕೂಡ ಬೈಕೊಳ್ಳುತ್ತಾ ತನ್ನ ಮನೆಯೊಳಗೆ ಹೋಗುತ್ತಾಳೆ. ಆಗಲೇ ಪ್ರಸಾದ್, ಏನೇ ನಿನ್ನ ಮನಸ್ಸಿನಲ್ಲಿ ಇಷ್ಟೆಲ್ಲ ಕುಟಿಲ ಇದೆ ಅಂತ ನನಗೀಗ ಅರ್ಥವಾಯ್ತು. ಕಾಂತಮ್ಮನ ಹತ್ರ ಏನ್ ಮಾತಾಡಿದ್ಯೋ ನಾನು ಕೇಳಿಸ್ಕೊಂಡೆ. ನೀನು ನಿನ್ನ ಅಣ್ಣನ ಮಗಳನ್ನ ಅವನಿಗೆ ಕೊಟ್ಟು ಅವನಿಗೆ ಮದುವೆ ಮಾಡ್ಬೇಕು ಅಂತ ಎಣಿಸ್ಕೊಂಡಿದ್ಯಲ್ಲ. ಛೀ, ಅಂತದ್ದೇನು ಇಲ್ಲ ರೀ, ನಾನೇನಕ್ಕೆ ಮಾಡ್ತೀನಿ ಅಂತ ಕೆಲ್ಸ? ಯಾಕೆ ಅಂದ್ರೆ ಅಂತಹ ಹಳ್ಳಿಯ ಮೊದ್ದನ್ನ ನೀನ್ ಹೇಳಿದ ಮಾತು ಕೇಳ್ತಾಳೆ. ತುಂಬಾ ಆಸ್ತಿ ಇದೆ, ಆಸ್ತಿ ಎಲ್ಲ ನಿನಗೆ ಸ್ವಂತವಾಗುತ್ತೆ. ಕುಕ್ಕಿದ ಹೇನಿನಾಗೆ ಬಿದ್ದಿರ್ತಾಳೆ ಅಂತ ಹೇಳಲಾರ್ದಷ್ಟು ಕೆಟ್ಟ ಕೆಲ್ಸ ಮಾಡಿದ್ಯಲ್ಲೇ. ಆದ್ರೆ ನಿನ್ನ ಮಗ ಸೊಸೆ ಒಂದೇ ಮಾತಿನಿಂದ ಇದ್ದಿದ್ರಿಂದ ಅವೆಲ್ಲ ತಾರುಮಾರಾಗಿ ಹೋಯ್ತು ಎಂದು ಗಟ್ಟಿಯಾಗಿ ಅರಚುತ್ತಾನೆ. ಶಾರದಾ ಏನು ಮಾತನಾಡದೆ ತಲೆ ತಗ್ಗಿಸಿಕೊಳ್ಳುತ್ತಾಳೆ. ನಿನ್ನ ಹೊಟ್ಟೆ ಕಿಚ್ಚು ಕುತಂತ್ರಗಳು ಸುತ್ತಮುತ್ತಲಿನವರಿಗೆ ಅರ್ಥವಾದ್ರೆ ಅವರು ಕೂಡ ನಿನ್ನತ್ರ ಮಾತಾಡಲ್ಲ, ಮೇಲಾಗಿ ಅನಾಮಿಕಳನ್ನೇ ಮೆಚ್ಕೋತಾರೆ ಎಂದು ದೊಡ್ಡದಾಗಿ ಅರಚುತ್ತಾನೆ. ಸುತ್ತಮುತ್ತಲಿನವರು ಕೂಡ ಆ ಮಾತುಗಳನ್ನೆಲ್ಲ ಕೇಳಿಸ್ಕೊತಾರೆ. ಆಗ ಅವರಲ್ಲಿ ಅವರು ಮಾತನಾಡಿಕೊಳ್ತಾ, ಅಯ್ಯೋ, ಅನಗತ್ಯವಾಗಿ ತನ್ನ ಸೊಸೆನ ತಪ್ಪು ಮಾಡಿದ್ಲೆ, ಈ ದಿನ ನಿಜವೇನು ಅಂತ ತಿಳಿದು ಹೋಯ್ತು, ಇಂಥವ್ರಿಗೆ ದೂರವಾಗಿರೋದು ಬಹಳ ಒಳ್ಳೇದು ಎಂದುಕೊಳ್ಳುತ್ತಾರೆ. ಇನ್ನು ಆ ದಿನದಿಂದ ಅನಾಮಿಕಳ ಜೊತೆ ಎಲ್ರೂ ಕೂಡ ಬಹಳ ಚೆನ್ನಾಗಿ ಮಾತನಾಡುತ್ತಾರೆ. Anamika ಏನು ಎನ್ನುವುದು ಎಲ್ಲರಿಗೂ ಅರ್ಥವಾಗುತ್ತೆ. ಆಕೆ ಬಗ್ಗೆ ತಿಳಿದುಕೊಂಡವರೆಲ್ಲ ಅತ್ತೆ ಜೊತೆ ಮಾತನಾಡದೆ ಅನಾಮಿಕಳ ಜೊತೆ ಪ್ರೇಮದಿಂದಿರುತ್ತಾರೆ. ಈಗ ಪಟ್ಟಣದ ಸೊಸೆ ಎಲ್ಲರ ಫೇವರಿಟ್ ಸೊಸೆಯಾಗಿ ಬಿಡುತ್ತಾಳೆ.